Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಗೈಸ್, ನಾನು ಮತ್ತು ನಮ್ಮಮ್ಮ ಇಬ್ಬರೂ ಇವತ್ತು ಒಂದು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮಮ್ಮವ್ರ ಅತ್ತೆ ಅವ್ರ ಊರಿಗೆ ಹೋಗಬೇಕು. ಸೊ ಅಲ್ಲಿ ಹಬ್ಬ ಇದೆ, ಅದಕ್ಕೋಸ್ಕರ ಹಬ್ಬಕ್ಕೆ ಕರೆದಿದ್ದಾರೆ. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹಬ್ಬಕ್ಕೆ ಹೋಗಬೇಕು. ಸೊ ಇಲ್ಲಿ ದೇವಸ್ಥಾನದ ಹತ್ರ ಅಂತೂ ಎಷ್ಟು ಹಸ್ರಾಗಿತ್ತು ಅಂದರೆ ಸುತ್ತ ತುಂಬ ಹಸ್ರಾಗಿತ್ತು. ನೋಡೋಕ್ಕೆ ಏನೋ ಒಂದು ಚಂದ ಈ ಹಸ್ರನ್ನ. ಹಾಗೆಯೇ ಹಸ್ರು ಜೊತೆ ಸುತ್ತ ಬೆಟ್ಟ ಗುಡ್ಡ ಇದು ಕೂಡ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆದರೆ ಇಲ್ಲಿ ಹೋಗೋದಕ್ಕೆ ರೋಡ್ ಸ್ವಲ್ಪ ಚಿಕ್ಕದಾಗಿತ್ತು. ನಮ್ಮಮ್ಮನ ಗಾಡಿ ಓಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅಷ್ಟು ಚಿಕ್ಕ ರೋಡಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಹಸಿರಾಗಿ ಬೆಟ್ಟ ಗುಡ್ಡ ಎಲ್ಲ ಅಂತ. ಸೊ ಇಲ್ಲಿ ಕಾಣಿಸ್ತಾ ಇರೋಂಥದ್ದೇ ದೇವಸ್ಥಾನ. ತುಂಬ ಅಂದರೆ ತುಂಬ ಹಳೆಯ ದೇವಸ್ಥಾನ ಇದು. ಫಸ್ಟು ಈ ಥರ ಗುಡಿ ಥರನೂ ಇರಲಿಲ್ಲವಂತೆ, ಹಾಗೆ ದೇವರು ಓಪನ್ ಆಗಿತ್ತಂತೆ. ಇವಾಗ ಸೊ ಗುಡಿ ಥರ ಮಾಡಿದ್ದಾರೆ, ಬಟ್ ಅದೆಲ್ಲ ಸ್ವಲ್ಪ ಬಿದೋಗ್ತಾ ಇದೆ. ಸೊ ಇದನ್ನ ಯಾರೋ ಬೇರೆಯವ್ರು ಕಟ್ಟಿಸ್ಕೊಡ್ತೀವಿ ಅಂತ ಕೂಡ ಹೇಳಿದಾರಂತೆ. ಅವರೇನೋ ಹರಕೆ ಹೊತ್ಕೊಂಡು ಸೊ ಅದು ಫಲ ಸಿಕ್ಕಿರೋದ್ರಿಂದ ದೇವಸ್ಥಾನ ಕಟ್ಟಿಸ್ತೀವಿ ಅಂತ ಕೂಡ ಹೇಳಿದಾರಂತೆ. ಸೊ ಅದೊಂದು ಖುಷಿ ವಿಚಾರ ಕೇಳಿದ್ವಿ ದೇವಸ್ಥಾನದ ಹತ್ರ ಹೋಗಿ. ಮತ್ತು ಇದು ಬಂದು ಇಲ್ಲಿ ಕಾಲು ತೊಳ್ಕೊಳ್ಳೋ ಅಂಥ ಜಾಗ. ಯಾರೇ ಬಂದರೂ ಇಲ್ಲಿ ಸೊ ಕಾಲೆಲ್ಲ ತೊಳ್ಕೊಂಡು ಕೈ ಕಾಲನ್ನ ದೇವ್ರ ಹತ್ರ ಹೋಗುವಂಥದ್ದು ದರ್ಶನಕ್ಕೆ. ಸೊ ನಾವಿವಾಗ ಕಾಲೆಲ್ಲ ತೊಳ್ಕೊಂಡು ದರ್ಶನಕ್ಕೆ ಹೋಗ್ಬೇಕು, ಕೈ ಕಾಲೆಲ್ಲ ತೊಳ್ಕೊಂಡು. ಹಾಗೆಯೇ ಇದ್ರ ಹೆಸರು ಬಂದು ಬಾವಿ ಹೆಸರು ತೋಪಿನ ಬಾವಿ ಅಂತ ಹೇಳಿ. ಆವಾಗ ಬಾವಿ ಥರ ಇತ್ತಂತೆ. ಸೊ ಇವಾಗ ಸ್ವಲ್ಪ ಅದನ್ನು ಕಲ್ಯಾಣಿ ಥರ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲೆಲ್ಲ ನಾವು ಅಮ್ಮವ್ರು ಚಿಕ್ಕ ವಯಸ್ಸಲ್ಲಿ ತುಂಬ ಬರ್ತಿದ್ರಂತೆ. ಏಕೆ ಅಂತಂದರೆ ನಮ್ಮ ತಾತವ್ರ ಜಮೀನೆಲ್ಲ ಈ ದೇವಸ್ಥಾನದ ಸುತ್ತಮುತ್ತನೇ ಇರೋವಂಥದ್ದು. ಸೊ ಹಂಗಾಗಿ ಈ ಕಡೆ ಎಲ್ಲ ಬರ್ತಿದ್ರಂತೆ. ಬಟ್ ಮದುವೆ ಆದಮೇಲೆ ಅವ್ರು ಕೂಡ ಈ ಕಡೆ ಬಂದಿಲ್ಲ. ಹಾಗಾಗಿ ಈ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋವಂಥದ್ದು. ನಮ್ಮ ಅಜ್ಜಿ ಈ ದೇವ್ರನ್ನ ತುಂಬ ನಂಬ್ತಾರೆ, ಹಾಗಾಗಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಪೂಜೆ ಮಾಡ್ಸೋಕೆ ಬಂದಿರೋದು ಕೂಡ ಒಂದು ಕಾರಣ ಇದೆ. ಏನಂತಂದರೆ ನಾನು ಮತ್ತು ನಮ್ಮಮ್ಮ ಇಬ್ಬರೂ ನಮ್ಮದೇ ಆದಂಥ ಒಂದು ಸ್ವಂತ ಉದ್ಯೋಗನ ಮಾಡ್ಕೋಬೇಕು, ಒಂದು ಸ್ವಂತ ಕೆಲಸ ನಮ್ಮ ಕೈಲೇ ಮಾಡ್ಕೋಬೇಕು, ನಮ್ಮ ಕೈಲಿ ಇರೋವಂಥದ್ದು. ಸೊ ಯಾರ ಕೈ ಕೆಳಗಡೆನೂ ಹೋಗಿ ಮಾಡೋವಂಥದ್ದು ಬೇಡ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಒಂದು ಕೆಲಸನ. ಸೊ ಅದಕ್ಕೋಸ್ಕರ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಈ ದೇವಸ್ಥಾನ ಯಾವುದಪ್ಪ ಅಂತಂದರೆ ಆಂಜನೇಯನ ದೇವಸ್ಥಾನ.
ಸೊ ಆ ಕೆಲಸ ನಾವೇನು ಅಂದ್ಕೊಂಡಿದ್ದೀವಿ ಆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದುಡಿಯೋದಕ್ಕೆ ನಮಗೆ ಆ ದೇವರು ಶಕ್ತಿನ ಕೊಡಲಿ ಅಂತ ಕೇಳ್ಕೊಳ್ಳೋದಕ್ಕೋಸ್ಕರ ಬಂದಿರೋವಂಥದ್ದು. ಸೊ ನಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿದ್ರೆ ಎಷ್ಟೇ ಕಷ್ಟ ಆದರೂ ದುಡಿಬೋದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ದುಡಿಯೋದು ಕೂಡ ಕಷ್ಟ. ಸೊ ಹಾಗಾಗಿ ಆಯಸ್ಸು ಆರೋಗ್ಯ ಎಲ್ಲವನ್ನು ದೇವ್ರು ಕೊಟ್ಟರೆ ನಾವು ನಮ್ಮ ಕಷ್ಟ ನಮ್ಮ ಶ್ರಮನ ಹಾಕಿ ದುಡಿಬೋದು. ಸೊ ಹಾಗಾಗಿ ದೇವರ ಆಶೀರ್ವಾದ ಎಲ್ಲರಿಗೂ ಬೇಕೇ ಬೇಕು. ಸೊ ಹಂಗಾಗಿ ನಾವು ಕೂಡ ಇವತ್ತು ದೇವಸ್ಥಾನಕ್ಕೆ ಬಂದಿರೋ ಅಂಥದ್ದು ದೇವರ ಆಶೀರ್ವಾದಕ್ಕೋಸ್ಕರ. ಇವಾಗ ಏನಂತ ಅಂದರೆ ಪೂಜಾರಿ ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿ ಹೊರಟ್ಬಿಟ್ಟಿದ್ದಾರೆ. ನಾವು ಬಂದಿದ್ದು ಮಧ್ಯಾಹ್ನ ಒಂದು 3 ಗಂಟೆ ಆಗೋಗಿತ್ತು. ಸೊ ಹಾಗಾಗಿ ಸರಿ ನಾವೇ ಹೂವು ಹಾರ ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ನಮ್ಮಮ್ಮ ಇವಾಗ ಹಾರ ಎಲ್ಲ ಹಾಕ್ತಾಯಿದ್ದಾರೆ. ಪೂಜಾರಿನೂ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಆದರೆ ನಾವು ಹೊರಡೋದೇ ಸ್ವಲ್ಪ ಲೇಟ್ ಆಗಿಬಿಡ್ತು. ಸೊ ಹಂಗಾಗಿ ನಾವೇ ಪೂಜೆ ಮಾಡ್ಕೊಳ್ತಾ ಇರೋವಂಥದ್ದು. ಆದರೆ ಇನ್ನೊಂದು ಸಲ ಬರಬೇಕು, ಫ್ರೀ ಮಾಡಿಕೊಂಡು ನಾವು ಅಂದ್ಕೊಂಡಿರೋ ಕೆಲಸನ ಸ್ಟಾರ್ಟು ಇನ್ನೂ ಸ್ವಲ್ಪ ಲೇಟು ಮಾಡೋವಂಥದ್ದು. ಯಾಕೆಂತಂದರೆ ನಮ್ಮ ಅಣ್ಣನ ಮದುವೆ ಇದೆ. ಸೊ ಅವ್ರ ಮದುವೆ ಆದಮೇಲೆ ಕೆಲಸನ ಸ್ಟಾರ್ಟ್ ಮಾಡೋವಂಥದ್ದು. ಸೊ ಅಷ್ಟರಲ್ಲಿ ಇನ್ನೊಂದು ಸಲ ಟೈಮ್ ಮಾಡ್ಕೊಂಡು ಬರಬೇಕು. ನೆಕ್ಸ್ಟ್ ಮಂತಲ್ಲಿ ಅವ್ರ ಮದುವೆ ಇರೋದು. ಸೊ ಅದಕ್ಕೆ ವೆಯ್ಟ್ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀವಿ ನಾವು ಅಂದ್ಕೊಂಡಿರೋ ಕೆಲಸನ.
मद्भक्तश्रद्धयान्वितः अश्वमेधादिकं पुण्यं सम्प्राप्नोति न संशयः। पद्माक्षं पीतवाससं कारुण्यरूपं करुणाकरं तं श्रीरामचन्द्रं शरणं प्रपद्ये। मनोजवं मारुततुल्यवेगं जितेन्द्रियं बुद्धिमतां वरिष्ठं वातात्मजं वानरयूथमुख्यं श्रीरामदूतं शरणं प्रपद्ये।
ಮಂಗಳಾರತಿ ತಗೋದನ.
कूजन्तं राम रामेति मधुरं मधुराक्षरम् आरुह्य कविताशाखा वन्दे वाल्मीकिकोकिलम्।
ಸೊ ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಅಮ್ಮವ್ರ ಅತ್ತೆ ಊರಿಗೆ ಹೊರಟ್ವಿ, ನಮ್ಮ ಅಜ್ಜಿ ಊರಿಗೆ. ನಾವು ಅಜ್ಜಿ ಅಂತ ಹೇಳಿ ಕರಿತೀವಿ, ನಾನು, ನಮ್ಮ ತಂಗಿ, ನಮ್ಮ ಅಕ್ಕ ಅವರೆಲ್ಲ. ಸೊ ಅಜ್ಜಿ ಅಂತ ಹೇಳಿ ಕರಿತೀವಿ, ವಯಸ್ಸಾಗಿದೆ ಅವ್ರಿಗೆ ಹಂಗಾಗಿ. ಈ ಕಡೆ ಅಂತೂ ರೋಡ್ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಈ ಕಡೆ ರೋಡ್ ಸೈಡ್ ಜಮೀನಿರೋರು ಕಣ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ರಾಗಿ ಎಲ್ಲ ಬೆಳೆದಾಗ ಹಾಕೊಳ್ಳೋದಕ್ಕೆ. ಇಲ್ಲಂತೂ ವೆಹಿಕಲ್ ಅಂತೂ ಇರಲೇ ಇಲ್ಲ ಜಾಸ್ತಿ, ಎಲ್ಲೋ ಒಂದೊಂದು ಓಡಾಡ್ತಾ ಇತ್ತು. ಹಂಗಾಗಿ ಗಾಡಿ ಕೂಡ ಓಡಿಸೋದಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ಮೋಡ ಕೂಡ ಆಗಿತ್ತು, ಎಲ್ಲಿ ಮಳೆ ಬರುತ್ತೋ ಅಂತ ಕೂಡ ಒಂದು ಭಯ ಆಗ್ತಾಯಿತ್ತು. ಹೋಗ್ತಾ ಇರಬೇಕಾದ್ರೆ ಇಲ್ಲೊಂದು ಕೆರೆ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಕೆರೆ. ಸೊ ಜಾಸ್ತಿ ನೀರಿತ್ತು, ಯಾಕೆಂದರೆ ಈ ನಡುವೆ ಕೆರೆಗಳ ಹತ್ರ ಆಲ್ಮೋಸ್ಟ್ ಎಲ್ಲ ನೀರು ಇಲ್ಲವೇ ಇಲ್ಲ, ಹಿಂಗೋಗಿದೆ ಬೇಸಿಗೆ ಆಗಿರೋದ್ರಿಂದ. ಸೊ ಹಾಗೆಯೇ ಆ ಕೆರೆ ಪಕ್ಕದಲ್ಲೇ ಹಸುಗಳೆಲ್ಲ ಮೇಯ್ತಾ ಇತ್ತು ಮೇವನ್ನ. ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋಕ್ಕೆ ಇದನ್ನೆಲ್ಲ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನಮಗಂತೂ ಇದನ್ನೆಲ್ಲ ನೋಡಿಕೊಂಡು. ನಾನು ಅಮ್ಮ ಆರಾಮಾಗಿ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಆದರೆ ಒಂದು ಕಡೆ ಇದ್ದಿದ್ದ ಭಯ ಏನಂತಂದರೆ ಮಳೆ ಎಲ್ಲಿ ಬಂದ್ಬಿಡುತ್ತೋ, ನಾವು ಊರಿಗೆ ಹೋಗಿ ತಲುಪೋಷ್ಟರಲ್ಲಿ ಅಂತ ಕೂಡ ಭಯ ಆಗ್ತಾಯಿತ್ತು. ಮಳೆ ಬಂದರೆ ಸೊ ಬೇಗ ಹೋಗೋದಕ್ಕೂ ಆಗೋದಿಲ್ಲ, ಹಾಗೆ ನೆಂದೋಗ್ತೀವಲ್ವ, ಮತ್ತೆ ನಾವು ರಿಟರ್ನ್ ಊರಿಗೆ ಹೋಗ್ಬೇಕು ಹಬ್ಬ ಎಲ್ಲ ಮುಗಿಸ್ಕೊಂಡು. ಸೊ ಹಾಗಾಗಿ ಭಯ ಆಗ್ತಾಯಿತ್ತು. ಅಜ್ಜಿ ಊರಿಗೆ ನಾವು ಫಸ್ಟು ಹೋಗೋದು ಬೇಡ ಅಂತ ಹೇಳಿ ಅಂದ್ಕೊಂಡಿದ್ವಿ. ಆದರೆ ಹೋಗಿದ್ದ ಕಾರಣ ಏನಂತಂದರೆ ನಮ್ಮ ದೊಡ್ಡಮ್ಮ ಬಂದು ನನ್ನ ಮಗಳನ್ನ ಬೆಂಗ್ಳೂರಿಗೆ ಕರ್ಕೊಂಡು ಹೋಗಿದ್ರು ಊರಿಗೆ ಬಂದಾಗ. ಅವಳಿಗೋಸ್ಕರ ನಾವು ಅಜ್ಜಿ ಊರಿಗೆ ಹೋಗಿದ್ದಾಯಿತು. ಆನ್ಕೊಳೋದೆ ಒಂದು, ಆಗೋದೇ ಒಂದು. ಕೆಲವೊಂದು ಸಲ ಹೋಗೋಣ ಅಂದಿದ್ದ ಕಡೆ ಹೋಗೋಕ್ಕಾಗಲ್ಲ, ಬೇಡ ಅಂದಿದ್ದ ಕಡೆ ಹೋಗಿರ್ತೀವಿ. ಬೇಡ ಅಂದ್ಕೊಂಡಿದ್ದೀನಿ ಎಂತಕ್ಕೂ ಅಲ್ಲ, ಯಾಕೆಂದರೆ ನಾವು ತುಂಬ ಹಬ್ಬಗಳಿಗೆ ಹೋಗ್ತಾನೆ ಇದ್ವಿ. ನಮ್ಮ ಅಪ್ಪಾಜಿ ಎಲ್ಲಿ ಬೈತಾರೋ ಅಂತ ಹೇಳ್ಬಿಟ್ಟು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಸೊ ನನ್ನ ಮಗಳು ಹೋಗಿರೋದ್ರಿಂದ ಅವಳ ದಯೆಯಿಂದ ಅಜ್ಜಿ ಊರಿಗೆ ಹೋಗೋಂಗಾಯಿತು. ನಾ ಹೋಗ್ತಾ ಇರಬೇಕಾದ್ರೆ ಮಳೆ ಅಂತೂ ಸ್ವಲ್ಪ ಬಂತು, ಹಾಗೆ ಗಾಳಿ ಕೂಡ ಜಾಸ್ತಿ ಬೀಸ್ತಾ ಇತ್ತು. ಆ ರೋಡ್ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಹಂಗೋ ಹಿಂಗೋ ಸೊ ಅಜ್ಜಿ ಊರನ್ನ ತಲುಪಿದ್ವಿ. ಈ ಕಡೆ ಇಲ್ಲಿ ಇರೋವಂಥದ್ದು ನಮ್ಮ ಅಜ್ಜಿ ಮನೆ. ನನ್ನ ಮಗಳು ಮತ್ತು ಪಿಂಕಿ ಅಂತ ಎಷ್ಟು ತರಲೆ ಮಾಡ್ತಾಯಿದ್ರು, ಎಷ್ಟು ಆಡ್ತಾಯಿದ್ರು ಅಂತ ನೀವೇ ನೋಡಿ ಯಾವ ಥರ ಆಡ್ತಾಯಿದ್ದಾರೆ ಅಂತ ಅವರಿಬ್ರು.
ಏನ್ ತಿಂತಾ ಇದ್ಯಾ? ಅವಳಾಡ್ತಾಳೆ ಅಂತ ನೀನ್ ಆಡು, ನೀನ್ ಆಡ್ತಾಳೆ ಅಂತ ಅವಳಾಡ್ಲಿ.
ಏನ್ ಅಮ್ಮ ಹೊಡಿಯಕ್ ಹೋಯ್ತದಂಗ ನಿನ್ ಮಗ.
ಇವ್ರಿಬ್ರು ನೀನ್ ಎಲ್ಲಿ ಹಿಡಿಯಕ್ಕಲ್ಲ, ಬೆಂಗಳೂರು ಕರ್ಕೊ ಹೋಗಿ
ನಿನ್ ಗಣಪ ಕೈ ಮುಗ್ದು ಬಿಡ್ತೀನಿ.
ಕಳ್ಸ್ಬಿಡು ಜಸುನ.
ಉಣ್ಣಕ್ಕೂ ಕೊಡಲ್ಲ, ಮಂಗಕ್ಕೂ ಕೊಡಲ್ಲ. ಯವ್ವ. ಹೋಗ ಯವ್ವ.
ಅಮ್ಮನ್ನ
ಆ?
ಅಮ್ಮನ್ ಕೂಡ ಆಗ್ತೀಯ ನೀನು?
ಯವ್ವ.
ಕಳ್ಸ್ಬಿಟ್ಟಿದ್ರು ಆಗೋದು.
ಅಲ್ಲ ಅದು
ಈಗ
ಈಗ
ಅವ್ರ ಹಂಗೋದ್ರು ನೀವ್ ಹಿಂಗ್ ಬಂದ್ರಿ.
ಕಾಲ್ ಕಟ್ಕೊಂಡು
ಚಾಕೆಲ್ಲ ತಗೊಬಿಟ್ಟ.
ಚೀಲ ಚೀಲ
ಅಯ್ಯೋ,
ನೋಡು. ನಿಮ್ಮದನೆ ನಿಮ್ಮದನೆ ಹೋಗು ಅಂದ್ರೆ ಅಮ್ಮ ನಿನ್ ತಿಥಿ ಮಾಡ್ಬಿಟ್ಟೆ.
ಯಾರ ಹಂಗಂದವ್ರು? ಪಿಂಕಿ.
ನಮ್ಮವ್ವ, ನಮ್ಮವ್ವ ಕಣೆ, ನಮ್ಮವ್ವ, ನಮ್ಮವ್ವ ಇವಳು, ನಮ್ಮವ್ವ.
ನೀನ್ ಬಿಟ್ಟಲ್ಲ, ಈಗ ಎಳ್ಕೊಂಬಿಟ್ಲು.
ಯಾರು ನಾವೆಲ್ಲ ಎದ್ದಿದ್ದೀವಿ ಕಳಲ್ಲ.
ಯಾರ್ ಚೇತುಗ?
ಮಕ್ಳು ಕಳಿಸ್ಕೊಂಡ.
ಎಲ್ಲಾರ್ಗು ಟಾರ್ಚರ್ ಇಟ್ಬಿಟ್ಟವಳು ಚೆನ್ನಾಗೆ. ಓ ಹಾ.
ಇಲ್ಲ, ಮುಂದ್ ಮುಂದೆಲ್ಲ ಇಟ್ಕೊಬಿಡು.
ಸೊ ಗೈಸ್, ನೋಡಿದ್ರಲ್ಲ ಇವರಿಬ್ಬರು ತರಲೆನ ಎಷ್ಟು ಮಾಡ್ತಾರೆ ಅಂತ. ಸೊ ಅದಕ್ಕೆ ಜಶುನ ನಮ್ಮ ಜೊತೆ ಊರಿಗೆ ಕರ್ಕೋಗೋಣ ಅಂತ ನಾವು ಬಂದಿದ್ದು. ಇವಾಗ ಊಟ ಎಲ್ಲ ಮಾಡಿಕೊಂಡು ನಾನು ಮತ್ತು ನಮ್ಮಮ್ಮ, ಜಶು ಮೂರು ಜನ ಈ ಕಡೆಯಿಂದ ಹೊರಟ್ವಿ. ಆ ಜಶು ತೀಟೆ ಆಡೋದನ್ನು ಅವರು ತಡ್ಕೊಳಕ್ಕಾಗಿಲ್ಲ, ಅಷ್ಟು ತೀಟೆ ಮಾಡೋಳು ನಮ್ಮ ದೊಡ್ಡಮ್ಮವ್ರು, ತಡ್ಕೊಳಕ್ಕಾಗದೇ ಇರೋಷ್ಟು ಎಲ್ರಿಗೂ ಟಾರ್ಚರ್ ಇಟ್ಬಿಟ್ಟವಳೆ. ಏಕೆ ಅಂತಂದರೆ ಒಬ್ಬರೇ ಆದರೆ ಸೈಲೆಂಟಾಗಿ ಇದ್ಬಿಡ್ತಾರೆ ಮಕ್ಕಳು, ಅವ್ರ ಜೊತೆಗೆ ಇನ್ನೊಬ್ರಿದ್ರೂ ತೀಟೆ ಜಾಸ್ತಿ ಮಾಡ್ತಿರ್ತಾರೆ. ಅದಕ್ಕೆ ಜಶುನ ಕರ್ಕೊಂಡು ಊರಿಗೆ ಹೊರಡ್ತಾ ಇದ್ವಿ. ಮತ್ತು ನಮ್ಮ ಅಪ್ಪಾಜಿ ಕೂಡ ತುಂಬ ದಿನ ಜಶುನ ಬಿಟ್ಟಿರೋದಿಲ್ಲ. ಸೊ ಅದು ಒಂದು ಕಾರಣ ಅವಳನ್ನ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ರಿಟರ್ನು. ಸೊ ಇವಾಗ ಅಜ್ಜಿ ಊರಿಂದ ಹೊರಡ್ತಾ ಇದ್ದೀವಿ ಊರಿಗೆ. ಬಾಯ್ ಪಿಂಕಿ. ಯಾಕಪ್ಪ?
ನನ್ನ ಎತ್ಕೊಂತ ಇವಳು, ಇವಳು ಎತ್ಕೊಂತ ಇವಳು ಯಾಕೆ?
ಅವನ್ ರಾತ್ರಿ ರಾತ್ರಿ.
ಬಸ್ಸು ಇನ್ನೂ ಬರ್ಲಿಲ್ವಾ? 5:30ಗೆ ಬರ್ತದೆ ಅಂದ್ರು.
ಬಾಯ್, ಟಾಟಾ.
ಇತ್ಲಾಗ ಹೋಗಿ ಅತ್ತಿಂದ ಬರ್ಬೇಕಂತೆ.
ಹೌದಾ?
ನಮಸ್ಕಾರ.
ಹಾ?
ನಮಸ್ಕಾರ ಮೇಡಮ್.
ಈಗ ಬಂದ್ರಿ ಅವರು ಮೇಡಮ್ ಅವರು.
ಏನು ಅಲ್ಲಿ ಟವಲ್?
ಏನಕ್?
ಹೋಗಲ್ಲ, ನಾನು ಬೆಂಗಳೂರು ಬರ್ತಿದ್ಲ ಇವಳು ನೀವು ಸಿಟಿ ಮಾಡ್ಬಿಟ್ಟು ಬರ್ತಾಳೆ.
ಇವಳು
ನೀನೆಲ್ಲ
ಎಲ್ಲ ಕೇಳಿಸ್ಕೊಬಿಟ್ಟವಳ ಮಾತ್ನ. ಅಷ್ಟೇ, ಒಟ್ನಲ್ಲಿ ಅದೇನೆ ಅವಳು ಹೇಳ್ದಂಗೆ. ಬತ್ತಾ ಈಗ ಹೋಯ್ತಾ ಅದೇ.
ಎತ್ಕೊಬಿಟ್ಟು ಸೀಟ್ ಹಾಕಿಸ್ಕೊಬಿಟ್ರು.
ಇಲ್ಲ ಇಲ್ಲ, ಮಸ್ತಾಗಿರ್ತಾರೆ ಸೀಟ್ ಸುಮ್ಮನೆ.
ಬಸ್ ಚಾರ್ಜ್ ಕೊಡ್ಕಸ್ಲಿ ಅವ್ನ್ಗೆ.
ಇತ್ತಿಂದ ಹೋಗಿ ಅತ್ತಿಂದ ಬರ್ಬೇಕು ಇವ್ರು ಹೋಗಕ್ ಇವಾಗ. ಇವಾಗ ಹೋಗ್ ಬರ್ಬೇಕಾ ಬಸ್ಸು? ಸರಿ, ಬಾಯ್ ಅವ್ವ, ಅವ್ವ ಬಾಯ್.
ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ, ಯಾಕೆಂತಂದರೆ ಮಳೆ ಹನಿ ಬರ್ತಾ ಇತ್ತು. ಹಾಗಾಗಿ ಮಳೆಯಲ್ಲಿ ಜೋರಾಗುತ್ತೋ ಅಂತ ದೇವಸ್ಥಾನಕ್ಕೆ ಬರಲಿಲ್ಲ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಸೊ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ಕಡೆ ಇರೋದು ತೇರು, ದೇವರು. ಸೊ ಪೂಜೆ ಎಲ್ಲ ಆದಮೇಲೆ ಬೆಳಿಗ್ಗೆ ಎಲ್ಲ ಪೂಜೆ ಆಗುತ್ತೆ. ಸೊ ಮಧ್ಯಾಹ್ನ ತೇರನ್ನ ಎಳೆಯುವಂಥದ್ದು. ಈ ದೇವ್ರು ಬಂದ್ಬಿಟ್ಟು ಕೋಟೆ ವರದಾಂಜನೇಯ ಸ್ವಾಮಿ. ಸೊ ನಾವು ಫಸ್ಟ್ ಹೋಗಿದ್ದು ಆಂಜನೇಯನ ದೇವಸ್ಥಾನನೇ, ಇವಾಗ ಬಂದಿರೋದು ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನನೇ. ಸೊ ಆಂಜನೇಯಂಗೆ ಎಷ್ಟು ಶಕ್ತಿ ಇದೋ ಅದೇ ಥರ ನಮಗೂ ಕೂಡ ದುಡಿಯೋದಕ್ಕೆ ಶಕ್ತಿನ ದೇವರು ಕಲ್ಪಿಸ್ಕೊಡ್ಲಿ. ಸೊ ಅದೇ ಕಾರಣಕ್ಕೆ ಏನಾದರೂ ನಾವು ಬರೀ ಆಂಜನೇಯನ ದೇವಸ್ಥಾನನೇ ಇವತ್ತು ಸಿಗ್ತಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಂಜನೇಯನ ದೇವಸ್ಥಾನದ ದರ್ಶನ ಇವತ್ತು 2 ಸಲ ಆಗಿದೆ. ಸೊ ಫಸ್ಟ್ ಹೋಗಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ವಾ, ಸೊ ಹಾಗಾಗಿ ದೇವ್ರಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಬೆಣ್ಣೆ ಅಲಂಕಾರ ಮತ್ತು ಹೂವಿನ ಅಲಂಕಾರ ಮಾಡಿದ್ದಿದ್ದು ದೇವರಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರ ಅಲಂಕಾರ ಮಾಡಿದ್ದಂತೂ. ಹೋದ ವರ್ಷ ಎಲ್ಲ ಹೂವಿನಲ್ಲೇ ಅಲಂಕಾರ ಮಾಡಿದರು ಇಲ್ಲಿ ದೇವಸ್ಥಾನದ ಮೇಲ್ಗಡೆ ಎಲ್ಲ. ಸೊ ಇವಾಗ ಹಣ್ಣಿನಲ್ಲಿ ಅಲಂಕಾರ ಮಾಡಿದ್ದಾರೆ. ಜೋಳ ಮತ್ತು ಇದು ಸೇಬು ಇದೆಲ್ಲ ಬರುತ್ತಲ್ಲ ಹಣ್ಣುಗಳು, ಸೊ ಅದರಿಂದ ಅಲಂಕಾರ ಮಾಡಿದ್ದಾರೆ. ಹಾಗೆಯೇ ದೇವಸ್ಥಾನದ ಆಚೆಗಡೆನೆ ಪ್ರಸಾದನ ಕೊಡ್ತಾಯಿದ್ರು, ಕೋಸಂಬರಿನ. ಸೊ ಅದನ್ನು ಪ್ರಸಾದನ ತಗೊಂಡು ಇವಾಗ ಇದ್ರ ಎದುರುಗಡೆ, ದೇವಸ್ಥಾನದ ಎದುರುಗಡೆನೇ ರಾಮನ ದೇವಸ್ಥಾನ ಕೂಡ ಇದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ತೇರು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಲಂಕಾರ ಎಲ್ಲ ದೇವಸ್ಥಾನದ ಹತ್ರ ನೋಡೋದಕ್ಕೆ. ಆದರೆ ಏನಂತಂದರೆ ನಾವು ಸಂಜೆ ಟೈಮ್ ಬರ್ತೀವಿ, ಹಾಗಾಗಿ ಬೆಳಿಗ್ಗೆ ಪೂಜೆ ಎಲ್ಲ ಮುಗ್ದೋಗಿರುತ್ತೆ. ಇಲ್ಲೇನೇ ಶ್ರೀರಾಮನ ದೇವಸ್ಥಾನ ಇರೋವಂಥದ್ದು, ಆಂಜನೇಯ ಸ್ವಾಮಿ ಆ ದೇವಸ್ಥಾನದ ಎದುರುಗಡೆ ಚಿಕ್ಕದಾಗಿ ಚೆನ್ನಾಗಿದೆ ತುಂಬ. ಇವಾಗ ಇಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಊರಿಗೆ ಹೊರಡ್ತೀವಿ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆಗ್ತಾಯಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲಾಗ್ನ ಸ್ಕಿಪ್ ಮಾಡದೆ ಕೂಡ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನೀವು ಲಾಗ್ನ ನೋಡಬೇಕಾದ್ರೆ ಒಂದು ಲೈಕ್ ಕೂಡ ಕೊಟ್ಟು ನೋಡಿ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ vlog. Thank you to all, thank you so.